ಸ್ನೇಹಿತರೆ ಹಾಗೂ ಬಂಧುಗಳೇ, MAHAN ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಮೈಸೂರು ನ ಭೂತೋ ನ ಭವಿಷ್ಯತಿ ಸಂಚಿಕೆಯ ಮೊದಲ ಐತಿಹಾಸಿಕ ಜಾಗ ಕುಮಾರಬೀಡು.
ಸ್ನೇಹಿತರೆ, ನಾವು ಈಗಿರುವ ದೇವಸ್ಥಾನ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಇದನ್ನ ಮೊದಲು ಬೆಂಬೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಹೇಳ್ತಾ ಇದ್ರು. ತದನಂತರದಲ್ಲಿ ಮುಜರಾಯಿ ಇಲಾಖೆಯವರು ಜೀರ್ಣೋದ್ಧಾರ ಮಾಡಿ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ಸನ್ನಿಧಿ ಅಂತ ಮರುನಾಮಕರಣ ಮಾಡಿದ್ರು. ಇಲ್ಲಿ ಒಂದು ಏನು ವಿಶೇಷತೆ ಅಂದ್ರೆ ಮೈಸೂರು ಎಂಬ ಪದದ ಉಲ್ಲೇಖ ಇರುವಂತಹ ಶಿಲಾಶಾಸನ ಇದೆ. ನೋಡೋಣ ಬನ್ನಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು ಒಂದು ನಾನು ಹೇಳಿದಂತ ಆಗ ವೀರಗಲ್ಲು ಏನಂತ ಹೇಳಿದಲ್ಲ, ಮೈಸೂರಿನ ಇತಿಹಾಸದ ಬಗ್ಗೆ ಅಥವಾ ಮೈಸೂರು ಉಲ್ಲೇಖದ ಬಗ್ಗೆ ನೋಡುವಂತ ಕಾಣುವಂತ ಒಂದು ಶಿಲಾಶಾಸನ. ಈ ಶಿಲಾಶಾಸನ ಎಷ್ಟು ಪುರಾತನವಾದದ್ದು ಅಂದ್ರೆ ಇಲ್ಲಿನ ಜನತೆಗಳು ಹಾಳು ಮಾಡಿ ಯಾವುದೋ ಒಂದು ಮೂಲೆಯಲ್ಲಿ ಇಟ್ಟಿದ್ದಾರೆ. ಇಲ್ಲಿ ನಂದಿ ನೋಡ್ಬೋದು, ನಂದಿಯನ್ನು ಸಹ ಒಂದು ಹಾಳು ಮಾಡಿ ಇಟ್ಟಿದ್ದಾರೆ. ಇದೇ ನೋಡಿ ಶಾಸನ. ಇದರ ಬಗ್ಗೆ ವಿಶೇಷತೆ ಏನು ಅಂತ ನಾನು ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇಲ್ಲಿರುವಂತ ಶಿಲಾಶಾಸನ ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಇದನ್ನ ನಿರ್ಮಿಸಿದವರು ಮತ್ತು ಕೆತ್ತಿಸಿದಂತವರು ಮೈಸೂರಿನ ಹೊಯ್ಸಳಗೊಂಡ. ಇಲ್ಲಿ ನೋಡ್ತಿರುವಂತಹ ಕೆತ್ತನೆ ನಿಮ್ಗೇನು ಅರ್ಥ ಹೇಳುತ್ತೆ ಅಂದ್ರೆ, ಶ್ರೀ ಸ್ವಸ್ತಿ ಶ್ರೀಮನ್ ಮಹಾಮಂಡಳೇಶ ತ್ರಿಭುವನ ಮಲ್ಲ ತಲಕಾಡು ಕೊಂಗುನಂಗಲಿ ಗಂಗವಾಡಿ ನೊಣಂಬವಾಡಿ ಬಸವನ ಹಾನುಗಲ್ಲು ಬೆಳ್ಳಲಗೊಂಡ ಪ್ರತಾಪ ಹೊಯ್ಸಳ ವೀರ ಬಲ್ಲಾಳ ದೇವರು ಪೃಥ್ವಿರಾಜ್ಯಂ ಗೆಯ್ಯುತ್ತಮಿರೆ ಸಕವರೀಶ ದಂಡನಾಯಕ ಬಿಟ್ಟಮಯ್ಯಂಗಳ ಸನ್ನಿಧಿ ಆನಲು ಹಡದನದ ಮಂಡಳಿಕ ವೀರ ಮರಿ ವಿಷಯ ಕೇಸಿದೇವ ಓಜಮಂಗದ ಬಪ್ಪಗೊಂಡ ಮೈಸೂರ ಹೊಯ್ಸಳಗೊಂಡ ಕಂಬಗೌಡರು ತೂರ ಹುಳ್ಳಗೊಂಡ ಕಸಿಯಗೌಂಡ ನೊಕ್ಕಿಯ ಬೆಟ್ಟಿಯಂಡೆ ಸ್ವಾಮಿಗೌಂಡ ದೇವಂಬಳಿಯ ಹೊಯ್ಸಳಗೊಂಡ ಪುರದ ಬೊಪ್ಪಿಸೆಟ್ಟಿ ಮೈಸೂನಾಡ ಸಮಸ್ತ ಪ್ರಭುಗೌಂಡಗಳು ಕುಮಾರನ ಬೀಡಿನ ಶ್ರೀ ಬೆಂಬೇಶ್ವರ ದೇವರಿಗೆ ದೇವದಾನ ಮಾಡಿದರು. ಸ್ನೇಹಿತರೆ, ಈ ರೀತಿಯಾದಂತಹ ಹಲವಾರು ಶಿಲಾಶಾಸನಗಳು ಈ ಕುಮಾರಬೀಡಿನ ಊರಿನ ಅಥವಾ ಗ್ರಾಮದಲ್ಲಿ ಇದೆ. ನಾವು ಅದನ್ನು ವೀಕ್ಷಿಸೋಣ ಬನ್ನಿ.
ಈಗ ನಾವು ನೋಡೋಕೆ ಬಂದಿರೋದು ವೀರಗಲ್ಲು. ಇಲ್ಲಿ ಪ್ರಮುಖವಾಗಿ 4 ವೀರಗಲ್ಲುಗಳಿದೆ. ಮೊದಲನೇದು ಇಲ್ಲಿ ಈ ಚಿಕ್ಕ ಒಂದು ಪುಟ್ಟ ವೀರಗಲ್ಲಿದೆ. ಅದರಲ್ಲಿ ಶಿವನ ಒಂದು ಗುಡಿ ಇದೆ, ಶಿವನ ಲಿಂಗ ಇದೆ. ಇಲ್ಲಿ ನೃತ್ಯ ಮಾಡ್ತಿರ್ಬೋದು ಅಥವಾ ಹಾಡಾಡ್ತಿರ್ಬೋದು ಅಥವಾ ಒಂದು ಏನೋ ಒಂದು ಎಫೆಕ್ಟ್ ಮಾಡ್ತಿದೆ, ಏನೋ ಒಂದು ನಿಮಗೆ ಸೂಚಿಸ್ತಾರೆ. ಒಂದು ಈ ತರ ನೋಡಿ, ಇಲ್ಲೊಂದು ಏನೋ ಒಂದು ಗೋಪುರಗಳು, ಇಲ್ಲ ಒಂದು ಮೂರ್ತಿಗಳು ಇಲ್ಲೂ ಸಹ ನೋಡಬಹುದು. ದೇವರ ಒಂದು ಮೂರ್ತಿಗಳ ಒಂದು ಮುಖವಾಡ ಇರ್ಬೋದು, ಎಲ್ಲ ಒಂದು ಇದೆ. ಈ ತರ ಒಂದು ಶಿಲಾಶಾಸನಗಳಿದಾವೆ. ನಂದಿ ಇದೆ ನೋಡಿ, ಇಲ್ಲಿ ಒಂದು ನಂದಿ ಇದೆ. ಯಾರೋ ಅರ್ಚಕರು ಮಾಡಿದ ಪೂಜೆ ಮಾಡ್ತಿರ್ಬೋದು ಆಗಿರ್ಬೋದು. ಎಲ್ಲ ಇಲ್ಲಿ ಚಂದ್ರ ಇದೆ. ಈ ವೀರಗಲ್ಲಲ್ಲಿ ನೋಡ್ಬೋದು ನೀವು, ಅಲ್ಲಿ ಯಾವ ವೀರಗಲ್ಲಿನಲ್ಲಿ ಹೆಂಗಿತ್ತು ಶಿವಲಿಂಗ ಪೂಜೆ ಮಾಡ್ತಿರುವಂತ ಆಗಿರ್ಬೋದು, ಅಥವಾ ಇಲ್ಲಿ ಒಂದು ಅರ್ಚಕನಾಗಿರ್ಬೋದು. ತದನಂತರ ಇಲ್ಲಿ ನೋಡಿ, ಒಂದು ಯುದ್ಧ ಹೇಗೆ ಯುದ್ಧ ನಡೆಯುತ್ತೋ ಆ ತರ ಒಂದು ಯುದ್ಧ ಆಗಿರ್ಬೋದು, ಒಂದು ನೃತ್ಯ ಆಗಿರ್ಬೋದು. ಪ್ರತಿಯೊಂದು ವೀರಗಲ್ಲುಗಳಲ್ಲಿ ಏನಾದ್ರು ಒಂದು ನಿಮಗೆ ವಿಷಯಗಳನ್ನ ನಿಮಗೆ ಸೂಚಿಸುತ್ತೆ. ಇದನ್ನ ಪರವಾಗಿ ಸರ್ಕಾರ ರಕ್ಷಿಸಬೇಕು. ಅದು ಮತ್ತೆ ಅದಕ್ಕೆ ತಕ್ಕಂತ ಒಂದು ಬೋರ್ಡ್ ಅನ್ನ ಹಾಕ್ಸಿ, ಅದಕ್ಕೆ ಏನ್ ನಾಮಫಲಕನ ಹಾಕ್ಸ್ಕೊಂಡು ಮಾಡಕ್ಕೆ ದಯವಿಟ್ಟು ಸಹಕರಿಸಬೇಕು. ಇಲ್ಲೂ ಸಹ ನೋಡಿ ಶಿವಲಿಂಗ, ಯಾಕಂದ್ರೆ ಇದು ಬೆಂಬೇಶ್ವರ ಸ್ವಾಮಿ ದೇವಸ್ಥಾನ, ಶಿವಲಿಂಗನ ಪೋಟ್ರೆ ಆಗುತ್ತೆ. ಇದು ಶಿವಲಿಂಗ ಇದೆ, ನಂದೀಶ್ವರ ಇದೆ, ಇಲ್ಲಿ ಅರ್ಚಕ ಭಕ್ತಾದಿಗಳು. ಇಲ್ಲಿ ಒಂದು ಯುದ್ಧ ಇದೆ ನೋಡಿ, ಸರಿಸಮಾನವಾಗಿ ಯುದ್ಧಗಳು ಹೇಗ್ ನಡೀತಿದೆ. ಕುದುರೆ ಆಗಿರ್ಬೋದು, ಅಶ್ವರೋಹಿದಳ, ಒಬ್ಬ ಸೈನಿಕ ಯುದ್ಧ ಮಾಡ್ತಿರೋದು, ಪ್ರತಿಯೊಂದು ನಿಮಗೆ ಇಲ್ಲಿ ಕಾಣಿಸುತ್ತೆ. ಇನ್ನೊಂದು ದುರ್ಘಟನೆ ಏನಂದ್ರೆ ಸ್ನೇಹಿತರೆ, ಒಂದು ವೀರಗಲ್ಲಿದೆ. ಇಲ್ಲೂ ಸಹ ನೋಡಬಹುದು, ಒಂದು ಯುದ್ಧ ಆಗಿರ್ಬೋದು. ಈ ಕಡೆ ಎಲ್ಲ ನೋಡಿ ಯಾವ ತರ ಇದೆ ಯುದ್ಧ. ಇಲ್ಲಿ ಯುದ್ಧ ನಡೀತಿದೆ. ಇಲ್ಲಿ ಕೆಲವಾರು ನೃತ್ಯಗಾರರಿದ್ದಾರೆ, ಹಾಡುಗಾರರಿದ್ದಾರೆ. ಪ್ರತಿಯೊಂದು ನಿಮಗೆ ಪ್ರತಿಯೊಂದು ವೀರಗಲ್ಲುಗಳಲ್ಲಿ ನಿಮಗೆ ಒಂದೊಂದು ವಿಷಯಗಳನ್ನ ನೀವು ಸಂಪೂರ್ಣವಾಗಿ ನೋಡಬಹುದು.
ಇದ್ದಿದ್ದು ಅವಾಗ ಗೋಡೆ ಇತ್ತು, ಹಳೆ ಗೋಡೆ, ಇಟ್ಟಿಗೆಗಳು ಸುಮಾರು ದೊಡ್ಡ ದೊಡ್ಡ ಇಟ್ಟಿಗೆಗಳು, ಈಗಿನ ಕಾಲದ ಇಟ್ಟಿಗೆ ಇಲ್ಲ. ಆವಾಗ ಮುಜರಾಯಿ ಇಲಾಖೆಯಿಂದ ಈ ದೇವಸ್ಥಾನನ ಸ್ಯಾಂಕ್ಷನ್ ಮಾಡಿ ಹೊಸದಾಗಿ ನಿರ್ಮಾಣ ಮಾಡಿದ್ದು, ಜೀರ್ಣೋದ್ಧಾರ ಮಾಡಿದ್ದು ಪುನಃ. ಅಲ್ಲಿಂದ ಈಚೆಗೆ ಹೊಸ ಇಂಪ್ರೂವ್ ಆಗಿ ಹೊಸ ಇದಾಗೈತೆ. ಮೊದಲು ಹಳೆ ದೇವಸ್ಥಾನ ಅಂತಂದ್ರೆ ನೋಡಕ್ಕೆ ಅಸಾಧ್ಯ ಆಗಿತ್ತು. ಇವಾಗೆಲ್ಲ ಇದನ್ನಪ್ಪ ಸತ್ತೆ ಪತ್ತೆ ಇವೆಲ್ಲ ಕ್ಲೀನ್ ಮಾಡ್ಬೇಕಾದ್ರೆ ನಾವೇ ಮಾಡ್ಬೇಕು. ಅವಾಗ ಗ್ರಾಮಸ್ಥರು ಹಬ್ಬ ಹುಣ್ಣಿಮೆ ಬಂದ್ರೆ ಮಾಡ್ತಾರೆ. ಇಷ್ಟು ಬಿಟ್ರೆ ಇನ್ನು ನಾವು ಮಾಡ್ಬೇಕು.
ಅಂದ್ರೆ ಈ ದೇವಸ್ಥಾನದ ಇತಿಹಾಸದ ಬಗ್ಗೆ ಯಾರಿಗೂ ಜನಕ್ಕೆ ತಿಳಿಸಿಲ್ವಾ?
ಇತಿಹಾಸದ ಬಗ್ಗೆ ಯಾರಿಗೂ ಜನಕ್ಕೂ ಗೊತ್ತಿರೋದ್ ಕಣೆ, ಹಳಬರು ಗೊತ್ತು, ನಮ್ಗೇನು ಗೊತ್ತಿಲ್ಲ.
ನಿಮ್ ತಲೆಮಾರುಗಳಿಂದನೂ ಈ ದೇವಸ್ಥಾನ ಇದೆ ಅಂತ ಕೇಳ್ಪಟ್ಟಿದ್ವಿ.
ಹಾ ಹಾ ಆಯ್ತು, ನಮ್ಮ ತಾತ ಮುತ್ತಾತರ ಕಾಲದಿಂದ.
ಅಂದ್ರೆ ಈ ಶಾಸನಗಳನ್ನೆಲ್ಲ ಈ ತರ ಎಲ್ಲ ಈ ಶಿಲೆಗಳನ್ನೆಲ್ಲ ಹಿಂಗ್ ಇಸ್ತಿದಾರಲ್ಲ, ಅದ್ರ ಬಗ್ಗೆ ನಿಮ್ ಅನಿಸಿಕೆ ಏನು?
ನಮಗ್ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ. ಜಾಸ್ತಿ ನಮ್ಗೆ ಅದ್ರ ಬಗ್ಗೆ ಏನು ಅಂತ ಗೊತ್ತಿಲ್ಲ. ನಮ್ಮ ತಾತರಿಗೆ ಗೊತ್ತು ಏನೋ ಗೊತ್ತಿಲ್ಲ. ಇದು ಒಟ್ಟಿನಲ್ಲಿ ನಮ್ಮ ಈಚೀಚೆಗೆ ನಮ್ಗೂ ಅದೇ ಈ ರೀತಿ ಪಬ್ಲಿಸಿಟಿ ಆದ್ಮೇಲೆ ನಮ್ಗೆ ಗೊತ್ತು ಅಷ್ಟೇ.
ಸ್ನೇಹಿತರೆ, ನಾವು ಆಗ್ಲೇ ನೋಡಿದ್ದು ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ. ಈಗ ನಾವು ನೋಡಕ್ ಬಂದಿರೋದು ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ಏನಿದೆ ಇತಿಹಾಸ ದೇವಸ್ಥಾನದು, ಬನ್ನಿ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಸ್ವಾಮಿ ದರ್ಶನ ಪಡೆಯೋಣ. ಮೊದಲು
ದೇವರೇ, ನಮಗೂ ಹಾಗೂ ನಮ್ಮ ವೀಕ್ಷಕರು ಎಲ್ಲರಿಗೂ ಕೂಡ ಒಳ್ಳೇದು ಮಾಡಪ್ಪ.
ಈ ದೇವಸ್ಥಾನ ಹೊಯ್ಸಳರ ಕಾಲದಲ್ಲಿ ಕಟ್ಟಲ್ಪಟ್ಟಂತ ದೇವಸ್ಥಾನ. ಈ ದೇವಸ್ಥಾನದ ಇತಿಹಾಸ ಏನು ಅಂದ್ರೆ, ಈ ದೇವಸ್ಥಾನದಲ್ಲಿ ಇರುವಂತ ಆಂಜನೇಯ ಸ್ವಾಮಿ ವಿಗ್ರಹ ಏಕಶಿಲೆ ವಿಗ್ರಹ ಆಗಿದೆ. ಇದು ಹಿಂದಿನ ಕಾಲದಲ್ಲಿ ಕಟ್ಟಲ್ಪಟ್ಟಂತ ಅಥವಾ ಹೊಯ್ಸಳರ ಕಾಲದಲ್ಲಿ ಕಟ್ಟಲ್ಪಟ್ಟಂತ ಅತ್ಯಂತ ದೊಡ್ಡ ಏಕಶಿಲೆ ವಿಗ್ರಹವಾಗಿದೆ. ಈ ದೇವಸ್ಥಾನ ಸುತ್ತಮುತ್ತ ವಿಗ್ರಹಗಳು ಕೂಡ ಇದೆ, ಬಟ್ ಯಾವುದೂ ಕೂಡ ಒಳ್ಳೆಯ ಸ್ಥಿತಿಯಲ್ಲಿ ಇಲ್ಲ, ಎಲ್ಲ ನಶಿಸಿ ಹೋಗಿದೆ. ಜೊತೆಗೆ ಈ ದೇವಸ್ಥಾನ ಬುಧವಾರ ಮತ್ತು ಶನಿವಾರ ತೆರೆಯಲ್ಪಡುತ್ತೆ. ಈ ದೇವಸ್ಥಾನದಲ್ಲಿ ಇತಿಹಾಸ ಏನು ಅಂದ್ರೆ, ಜನರಿಗೆ ಅಪಾರ ನಂಬಿಕೆ ದೇವರ ಬಗ್ಗೆ. ಬೇರೆ ಊರುಗಳಿಂದನೂ ಕೂಡ ಬಂದು ಈ ದೇವರಿಗೆ ನಮಸ್ಕಾರ ಮಾಡಿ ಅಥವಾ ತನ್ನ ದೇವರ ಆಶೀರ್ವಾದ ತಗೊಂಡು ಹೋಗ್ತಾರೆ. ನೀವು ಫೋಟೋ ಹಾಕಿದ್ದೀನಿ, ನೋಡ್ಬೋದಲ್ಲಿ.
ಇದು ಇನ್ನು 3 ಕುಂಟೆ ಜಾಗ ದೇವ್ರಿಗೆ ಕೊಟ್ಟವ್ರು ಮಾಡೋದು.
ತಾತ, ಅಲ್ಲಿ ಇನ್ನೂ ಆಂಜನೇಯನ ದೇವಸ್ಥಾನದ ಜೊತೆಗೆ ಇನ್ನು ಅಲ್ಲಿ ವಿಗ್ರಹಗಳೆಲ್ಲ ಹಂಗಂಗೆ ತೆಗ್ದಿಸ್ಬಿಟ್ಟಿದ್ದಾರೆ ಅವಾಗ್ಲೇ.
ಇಷ್ಟೇಪ್ಪ ಇದು ರೋಡ್ ಆಗೋದು, ಎರಡು ತೆಂಗಿನ ಮರವಲ್ಲ, ಆ ಕೊನೆ ತೆಂಗಿನ ಮರದಿಂದ ಇಲ್ಲಿಗೆ ರೋಡ್ ಆಗಿತ್ತು, ಟಾರ್ ಆಗಿತ್ತು. ಇವರು ನಮಗೆ ಸೇರ್ಬೇಕು, ಅವರು ನಮಗೆ ಸೇರ್ಬೇಕು ಅಂತ ಗಲಾಟೆ ಮಾಡಿ ಸ್ಟಾಪ್ ಮಾಡ್ಬಿಟ್ರು.
ಅಲ್ಲ ತಾತ, ಅಲ್ಲಿ ದೇವ್ರ ವಿಗ್ರಹಗಳಿದೆ, ಅದನ್ನ ದೇವ್ರ ವಿಗ್ರಹಗಳಿದೆ ಬೇರೆ ದೇವ್ರದ್ದು.
ಆ ನಾವು ಅಲ್ಲಿ ಆ ಕಡೆ ಬಸವೇಶ್ವರನ ನೋಡಲ್ಲ, ಅಲ್ಲಿ ಮರ ಐತೆ, ನೋಡು ಬಸರಿ ಮರ ಐತಲ್ಲ, ಆ ಮರದ ಪಕ್ಕ ಅದು ಕೋಟೆ.
ಹಾ ಹಾ ಹೌದು ತಾತ. ಹಾ
ಹಿಂದೆ ಮಹಾರಾಜರು ಇದು ಕುಮಾರ್ ನಾಯ್ಕ ಅಂತ ಇದ್ನಂತೆ, ಅವ್ರದ್ದು ಕೋಟೆ ಅದು.
ಹಾ
ಮತ್ತೆ ಆ ಜನ ಜಮೀನಿನಲ್ಲಿ ಕೋಟೆ ಇದೆ ಅಂತಾರಲ್ಲ, ಜಮೀನಲ್ಲಿ ಇದೆಯಲ್ಲ, ಕಲ್ಲುಗಳಿದೆಯಲ್ಲ ಜಮೀನಲ್ಲಿ.
ಅಲ್ಲೇ ಏನು ಇಲ್ಲ, ಅಲ್ಲಿಯೇ ಆನೆ ಕಂಬಗಳಿದ್ದು, 12 ಆನೆ ಕಂಬಗಳಿದ್ದು.
ಹಾ ಹಾ
ಆ ಜಮೀನ ಉತ್ತೆ ಉತ್ತೆ ಟ್ರಾಕ್ಟರ್ ಬಿಟ್ಟು ಬಿಟ್ಟು ಎಲ್ಲ ಹೊಡೆದಾಕ್ಬಿಟ್ರು. ಇಷ್ಟುದ್ದ 5 ಅಡಿ ಉದ್ದ, 5 ಅಡಿ ಉದ್ದ ಕಲ್ಲು ಇದ್ದವು ಅವು. ಈಗ ಆನೆಗಳು ಕಟ್ಟಾಕಂತ ನಮ್ಮ ತಾತ ಅವ್ರು ಹೇಳ್ತಿದ್ರು. ಅದು ಕೋಟೆ, ಕುಮಾರ್ ನಾಯ್ಕ ಅಂತ ಕೋಟೆ ಅಂತ ಅದು.
ಹ್ಮ್ ಇದನ್ನ ನೀವು ಸರ್ಕಾರಕ್ಕೆ ಮನವಿ ಮಾಡಿಲ್ವಾ ಅಥವಾ ಏನು ಜಾರಿಗೆ ತಂದಿಲ್ವಾ ನೀವು ಅದನ್ನ ತಗೊಳಕ್ಕೆ?
ಅದ್ ಬಂದು ಬಂದು ಅಯ್ಯೋ ಬೇಕಾದಷ್ಟು ನಮ್ಮ ಇಷ್ಟು ದಿನದ ಸುಮಾರಿಗೆ ಒಂದ 50 ವರ್ಷ, ಈಗ 1975 80ರಲ್ಲಿಂದ ಬಂದು ಬಂದ ಸರ್ವೆ ಮಾಡಿ ಮಾಡಿ ಎಲ್ಲ ಇದು ಮಾಡ್ತಾರೆ ನೋಡಿ. ಅಲ್ಲಿ ಗೊಮ್ಮಟೇಶ್ವರ, ಇನ್ನೊಂದು ವಿಗ್ರಹ ಇಷ್ಟು ಪಾರ್ವತಿ ಅಂತ ಇತ್ತು, ಪಾರ್ವತಿ ಕಲ್ಲು ಇದು ವಿಗ್ರಹ ಒಂಚೂರು ಇದಾಗಿತ್ತಿಲ್ಲ.
ಹ್ಮ್ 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 ಹ್ಮ್
ಅದಕ್ಕೆ ಮಡಿಗೆ 3 ಜನ ಎಲ್ಲ ಪೂಜೆ ಮಾಡಿದ್ರು. ರಾತ್ರಿ ಹೊತ್ತು ಪರಾರಿ ಎಬ್ಬರಿಸ್ಬಿಟ್ರು. ಅಷ್ಟು ಸುಂದರವಾಗಿತ್ತು, ಇಷ್ಟು ಉದ್ದ ಇತ್ತು.
ಪರಾರಿ ಮಾಡ್ಕೊಂಡದ್ದು. ಅದು ದೇವಾಲಯಕ್ಕೆ ಹೋಗೋದ ಇನ್ನೇನ್ ತಿನ್ನಕ್ಕಿಲ್ಲ. ಯಾರೋ ಕೋಟ ಯಾರೋ ದೇವಸ್ಥಾನಕ್ಕೆ ನೋಡ್ಕೊಂಬಿಟ್ಟು ನೈಟು ತಗೊಂಡಿದ್ರು.
ಸ್ನೇಹಿತರೆ, ಈಗ ನಾವು ಹಿಂದೆ ನೋಡ್ದಿದ್ದು ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದ ಮುಂಭಾಗದಲ್ಲಿ ನಾವು ಎರಡು ವಿಗ್ರಹಗಳನ್ನ ನೋಡ್ಬೋದು. ಈ ವಿಗ್ರಹಗಳು ಜೈನ ಧರ್ಮವನ್ನು ಸೂಚಿಸುತ್ತೆ. ಬನ್ನಿ ನೋಡೋಣ. ಸ್ನೇಹಿತರೆ, ನಾವು ಈ ಹಳ್ಳಿ ಮರದ ಕೆಳಗಡೆ ಎರಡು ವಿಗ್ರಹ ನೋಡ್ಬೋದು. ಮುಖ್ಯವಾಗಿ ಈ ವಿಗ್ರಹ ನೋಡಿ, ಈ ವಿಗ್ರಹಕ್ಕೆ ಶಿರನೇ ಇಲ್ಲ. ಇಲ್ಲಿರುವಂತಹ ವಾಸ್ತುಶಿಲ್ಪಗಳನ್ನ ನೋಡಿ, ಈ ಸರಗಳಾಗಿರ್ಬೋದು ಅಥವಾ ಈ ವಜ್ರ ಅಥವಾ ಈ ಆಭರಣಗಳನ್ನ ಆ ಕೆತ್ತನೆ ಮಾಡಿರುವಂತ ಶೈಲಿಗಳನ್ನ ನಾವು ನೋಡ್ಬೋದು. ಎಷ್ಟು ಸಣ್ಣ ಪ್ರಮಾಣದಲ್ಲಿ ಎಷ್ಟು ಅತ್ಯದ್ಭುತವಾಗಿ ಕೆತ್ತನೆಗಳನ್ನ ಮಾಡಿದ್ರು ಹಿಂದಿನ ಕಾಲದಲ್ಲಿ ಅಂತ. ಈ ರೀತಿಯ ವಿಗ್ರಹಗಳನ್ನ ಈ ರೀತಿಯ ಜಾಗದಲ್ಲಿ ನೋಡೋಕೆ ತುಂಬಾ ಬೇಸರ ಆಗ್ತಾ ಇದೆ. ನಮ್ಮ ಸರ್ಕಾರ ಇದಕ್ಕೆ ದಯವಿಟ್ಟು ಮುಂಜಾಗ್ರತಾ ಕ್ರಮವಾಗಿ ಈ ವಿಗ್ರಹಗಳನ್ನ ರಕ್ಷಿಸೋದಕ್ಕೆ ಅಥವಾ ಈ ಇರೋಷ್ಟು ವಿಗ್ರಹಗಳನ್ನ ಉಳಿತಾಯ ಮಾಡೋದಕ್ಕೆ, ನಮ್ಮ ಮುಂದಿನ ಪೀಳಿಗೆಗೆ ಏನಾದ್ರೂ ನಮ್ಮ ಇತಿಹಾಸದ ಬಗ್ಗೆ ತೋರ್ಸೋದಕ್ಕಾದ್ರೂ ಕೂಡ ಕ್ರಮಗಳನ್ನ ಕೈಗೊಳ್ಬೇಕಾಗತ್ತೆ. ಈಗಿನ ಯುಗದಲ್ಲಿ, ಅದು ಈಗಿನ ಮೊಬೈಲ್ ತಂತ್ರಜ್ಞಾನ ಯುಗದಲ್ಲಿ ಎಲ್ಲರೂ ಕೂಡ ಫೋನ್ ಅನ್ನ ಅಳವಡಿಸ್ಕೊಂಡು ಅಥವಾ ಎಷ್ಟು ಈ ಸೋಷಿಯಲ್ ಮೀಡಿಯಾ ಈ ಯುಗದಲ್ಲಿ ಎಷ್ಟು ಬೇಗ ರೀಚ್ ಆಗ್ಬೋದು, ಅದೇ ತರ ಈ ತರ ರೀತಿಯ ಕೆಲಸಗಳನ್ನ ಮಾಡಿದಾಗ ನಮ್ಮ ಇತಿಹಾಸನೂ ಕೂಡ ಉಳಿಯುತ್ತೆ, ನಮ್ಮ ಸಂಸ್ಕೃತಿ ಕೂಡ ಉಳಿಯುತ್ತೆ. ಸರ್ಕಾರಕ್ಕೆ ನಮ್ಮ ಕಡೆಯಿಂದ ಯಾವುದೇ ರೀತಿಯ ಸಹಾಯ ಬೇಕಾದಲ್ಲಿ ನಾವು ಸಂಪೂರ್ಣ ಅವರಿಗೆ ಲಭ್ಯರಾಗಿರ್ತೀವಿ. ಜೊತೆಗೆ ನಮ್ಮ ಮನವಿ ಏನು ಅಂದ್ರೆ, ನಮ್ಮ ಸಂಸ್ಕೃತಿ, ನಮ್ಮ ಕರ್ನಾಟಕದ ಸಂಸ್ಕೃತಿ, ನಮ್ಮ ಹೆಮ್ಮೆಯ ಈ ಒಂದು ಏನಂತಾರೆ ಈ ವಜ್ರ ವೈಢೂರ್ಯಗಳ ಕಾಲದಲ್ಲಿ, ಈ ಕೆತ್ತನೆಗಳ ಕಾಲದಲ್ಲಿ ಯಾವ ರೀತಿ ಇತ್ತು ಅನ್ನೋದನ್ನ ನಮ್ಮ ಮುಂದಿನ ಪೀಳಿಗೆಗೆ ತೋರಿಸ್ಬೇಕು ಅಂತ ನಾವು ಆಸೆ ಪಡ್ತಾ ಇದ್ದೀವಿ. ದಯವಿಟ್ಟು ಈ ಉಳಿತಾಯ ಮಾಡೋದ್ರಲ್ಲಿ ನಮಗೆ ಸಹಾಯ ಮಾಡಬೇಕು. ಸ್ನೇಹಿತರೆ, ನಾನು ಆಗ್ಲೇ ಹೇಳ್ದಾಗೆ ಎರಡನೇ ವಿಗ್ರಹನ ನಾವು ನೋಡೋಣ ಅಂತ ಬನ್ನಿ, ಈಗ ಎರಡನೇ ವಿಗ್ರಹ ತೋರಿಸ್ತೀನಿ ನಾನು. ಈ ವಿಗ್ರಹ ಬಂದು ಜೈನರ ಕಾಲದಲ್ಲಿ ಕೆತ್ತನೆ ಮಾಡಲ್ಪಟ್ಟಂತಹ ವಿಗ್ರಹ. ಜೈನ ಧರ್ಮದಲ್ಲಿ ಒಟ್ಟು 24 ತೀರ್ಥಂಕರಿದ್ದರು. ಅದರಲ್ಲಿ ಇದು 23ನೇ ತೀರ್ಥಂಕರಾದಂತಹ ಪಾರ್ಶ್ವನಾಥ ಅವರ ವಿಗ್ರಹವನ್ನ ಸೂಚಿಸುತ್ತೆ. ನಾವು ಇದನ್ನ ನೋಡ್ಬೋದು. ಏನಿದು ಈ ಇಬ್ಬರು ಈ ಎರಡು ವಿಗ್ರಹ, ಈ ಎರಡು ಕೆತ್ತನೆಗಳನ್ನ ನೋಡಿದ್ರೆ ಇದು ಧರಣೇಂದ್ರ ಯಕ್ಷ, ಇದು ಪದ್ಮಾವತಿ ಯಕ್ಷಿಣಿ. ನೋಡಿ ಸ್ನೇಹಿತರೆ, ಒಂದೊಂದು ಕೂಡ ಆ ಕೆತ್ತನೆಯಲ್ಲಿ ನಾವು ಕಂಡುಬರುತ್ತೆ. ಸುತ್ತ ಇರುವಂತ ಈ ಅಮೋಘವಾದಂತ ಈ ವಾಸ್ತುಶಿಲ್ಪವನ್ನ ಎಷ್ಟು ಯಾವ ರೀತಿಯಲ್ಲಿ ಸರ್ಕಾರದವರು ಅಥವಾ ಈ ಹಳ್ಳಿ ಜನರು ಯಾವ ರೀತಿ ಇದನ್ನ ಇಟ್ಟಿದ್ದಾರೆ, ಇದರ ಸ್ಥಿತಿಯನ್ನ ನಾವು ನೋಡ್ಬೋದು.
ಇದು ತುಂಬಾ ಬೇಸರವಾದಂತ ಸಂಗತಿ ಸ್ನೇಹಿತರೆ. ನಾವು ಇದು ನೋಡ್ಬೋದು ಯಾವ ರೀತಿ ಈ ಮುಖ ನೋಡಿ, ಈ ಮುಖ ಕಲೆಗಳು ನೋಡಿ ಯಾವ ರೀತಿ ಹಾಳಾಗಿದೆ. ಇದು ಹಿಂದಿನ ಕಾಲದಲ್ಲಿ ಹಾಳಾಗಿರೋ ಹಾಗೆ ನನಗೆ ನಿಜವಾಗ್ಲೂ ಕಾಣ್ತಾ ಇಲ್ಲ. ಈಗ ಇತ್ತೀಚಿನ ದಿನಗಳಲ್ಲಿ ಜನರು ಈ ವಿಗ್ರಹವನ್ನ ಒಂದು ಜಾಗದಿಂದ ಇನ್ನೊಂದು ಜಾಗದಲ್ಲಿ ಮಾಡಿ ತೆಗೆದು ಹಾಕಿ ತೆಗೆದು ಹಾಕಿ ಈ ವಿಗ್ರಹ ಈ ದುರಸ್ಥಿತಿಗೆ ಬಂದು ನಿಂತಿದೆ. ಮುಂಚೆ ಈ ವಿಗ್ರಹ ಈ ಜಾಗದಲ್ಲಿ ಇರ್ಲಿಲ್ಲ. ಈ ವಿಗ್ರಹವು ಹಿಂದೆ ನಾವು ಎಲ್ಲಿ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಎಲ್ಲಿ ಇತ್ತು ಆ ದೇವಸ್ಥಾನ ಜಾಗದಲ್ಲಿ ಈ ವಿಗ್ರಹ ಇತ್ತು.
ವೀಕ್ಷಕರೇ, ಈ ಜಮೀನು ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಸಾವಿರಾರು ವರ್ಷಗಳ ಮುಂಚೆ ರಾಜ ಮನೆತನದ ಒಂದು ಕೋಟೆ ಇತ್ತು. ಆ ಕೋಟೆ ಈಗ ನಶಿಸೋಗಿದೆ. ಕೇವಲ 2 ಕುರುಗಳು ಮಾತ್ರ ಉಳಿದಿದೆ. ಹೊಯ್ಸಳರ ಕಾಲದಲ್ಲಿ ಹಳೆಗನ್ನಡದಲ್ಲಿ ಕೆತ್ತಿಸಿರುವ 2 ವಿಗ್ರಹಗಳಿದೆ. ಹಾಗೆ ಆನೆಗಳನ್ನು ಕಟ್ಟಾಕಿಸಲು 12 ಕಂಬಗಳಿತ್ತು. ಈಗ ಬರೀ 4 ಕಂಬಗಳು ಮಾತ್ರ ಉಳಿದಿದೆ. ವೀಕ್ಷಕರಾದ ನಿಮಗೆ ಈ ಜಮೀನಿನ ಇತಿಹಾಸವನ್ನು ತಿಳಿಸಲು ಈ ಜಮೀನಿನ ಮಾಲೀಕರು ಒಪ್ಪುತ್ತಿಲ್ಲ. ಹಾಗೆ ಇನ್ನೊಂದು ವಿಗ್ರಹ ಇದೆ, ನೋಡೋಣ ಬನ್ನಿ. ನೋಡಿ ವೀಕ್ಷಕರೇ, ಇದು ಒಂದು ಜೈನ ಧರ್ಮದ ಒಂದು ವಿಗ್ರಹ. ಹಾಗೆ ಇದಕ್ಕೆ ಮುಖವೂ ಇಲ್ಲ. ಹೀಗೆ ಕೆಲವಾರು ವಿಗ್ರಹಗಳು ಈ ಊರಲ್ಲಿ ಕಂಡು ಬಂದಿದೆ.
ವೀಕ್ಷಕರೇ, ನೀವು ನೋಡ್ತಿರೋದು ಇದು ವೆಂಕಟಮ್ಮ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಯಾವುದೇ ದ್ವಾರಗಳಿರುವುದಿಲ್ಲ. ಇಲ್ಲಿ ವರ್ಷವಿಡೀ ಪರದೆಯ ಮೂಲಕ ಮುಚ್ಚಲಾಗುತ್ತದೆ. ಇಲ್ಲಿನ ದೇವಸ್ಥಾನದ ಕೈಘಟನೆ ಏನೆಂದರೆ, ಕಳ್ಳತನಕ್ಕಾಗಿ ಬಂದ ಜನರು ಈ ಮೂರ್ತಿಯನ್ನು ಕದಲಿಸಲು ಮಾತ್ರ ಯಶಸ್ವಿಯಾಗಿದ್ದಾರೆ. ಆದರೆ ಈ ಮೂರ್ತಿಯನ್ನು ತೆಗೆದುಕೊಂಡು ಹೋಗಲು ಸಾಧ್ಯವಾಗಲಿಲ್ಲ. ಇಲ್ಲಿ ಒಂದು ಪುಟ್ಟ ದೇವಸ್ಥಾನವಿದೆ. ಈ ಮೂರ್ತಿ ಪ್ರಿಯಪಟ್ಟಲದಮ್ಮ. ಈ ಮೂರ್ತಿ ದಿನದಿಂದ ದಿನಕ್ಕೆ ಬೆಳೆಯುತ್ತಿದೆ ಎಂದು ಊರಿನ ಜನರ ನಂಬಿಕೆಯಾಗಿದೆ. ಈ ಊರಿನ ಜನರು ಭಾನುವಾರದಂದು ಬಲಿ ಕೊಟ್ಟು ಪೂಜೆ ಸಲ್ಲಿಸುತ್ತಾರೆ.
ಈ ಐತಿಹಾಸಿಕ ಸ್ಥಳದಲ್ಲಿ ಇಬ್ಬರು ರಾಜರು ಆಳಿದ್ದಾರೆ. ಎರಡನೇ ವೀರಬಲ್ಲಾಳ ಹಾಗೂ ಕುಮಾರನಾಯಕ. ಅವರು ಕಟ್ಟಿಸಿದಂತಹ ಕೋಟೆ, ದೇವಸ್ಥಾನ ಈ ಐತಿಹಾಸಿಕ ಸ್ಥಳದಲ್ಲಿ ಮೈಸೂರು ಎಂಬ ಮೊದಲ ಉಲ್ಲೇಖ ನೆಲೆಸಿದೆ. ಎಲ್ಲವೂ ಕೂಡ ನಾಶವಾಗುತ್ತಿದೆ. ಈ ಊರಿನ ಗ್ರಾಮಸ್ಥರು, ಊರಿನ ಮುಖಂಡರು, ಕರ್ನಾಟಕ ಸರ್ಕಾರ ಎಲ್ಲವೂ ಕೂಡ ಈ ಊರಿನ ಬಗ್ಗೆ ಕಾಳಜಿ ವಹಿಸದಿರುವ ಕಾರಣ ಈ ಐತಿಹಾಸಿಕ ಸ್ಥಳದಲ್ಲಿರುವ ಗುರುತುಗಳು ನಶಿಸಿ ಹೋಗುತ್ತಿವೆ. ಆದ ಕಾರಣ ನಮ್ಮ ಕರ್ನಾಟಕ ಸರ್ಕಾರ, ಮೈಸೂರು ಜಿಲ್ಲಾಡಳಿತ ಹಾಗೂ ಮುಜರಾಯಿ ಇಲಾಖೆ ಈ ಊರಿನ ಬಗ್ಗೆ ಕಾಳಜಿ ವಹಿಸಿ ಸೂಕ್ತ ಕ್ರಮಗಳನ್ನು ವಹಿಸಬೇಕೆಂದು ನಮ್ಮ MAHAN YouTube channel ಇಂದ ನಿಮ್ಮ ಕಳಕಳೆಯ ಪ್ರಾರ್ಥನೆ.
MAHAN YouTube ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ,